ದೇವರಾಜ ಮಾರ್ಕೆಟಲ್ಲಿ ಒಂದು ಕರೆಂಟ್ ವ್ಯವಸ್ಥೆ ಇರ್ಬೋದು, ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಒಳ ಚರಂಡಿ ಇರೋಂಥ ಒಂದು ವ್ಯವಸ್ಥೆಗಳಿರ್ಬೋದು. ಏನಂದರೆ ಏನಿಲ್ಲ ಇಲ್ಲಿ. ಸುಮಾರು ಒಂದು ಎಲ್ಲ ಡ್ಯಾಮೇಜ್ ಆಗಿ ಸುಮಾರು ನಾವು ನಮ್ಮ ಒಂದು ಸಂಘದಿಂದ ಬೇಕಾದಷ್ಟು ಒಂದು ಲೆಟ್ರುಗಳ್ನ ಕಳಗಿಸಿದ್ದೀವಿ. ಆ ಒಂದು ಲೆಟ್ರ್ ತಲುಪಿದ ತಕ್ಷಣ ಆಯಿತು ಬಂದು ನೋಡ್ತೀವಿ, ಅದೇನೈತೆ ವ್ಯವಸ್ಥೆ ಮಾಡ್ತೀವಿ ಅಂತ ಸುಮಾರು ಹೇಳ್ತಾ ಇದ್ದಾರೆ ವಿನಾ ಯಾವುದೇ ರೀತಿ ಒಂದು ಇಲ್ಲಿಗೆ ಅನುಕೂಲ ಆಗೋಂಥ ಕೆಲಸಗಳ್ನ ಅವ್ರು ಮಾಡ್ತಾ ಇಲ್ಲ. ಅವರು ಒಂದು ಮಾರ್ಕೆಟ್ಗೆ ಒಂದು ಇಲ್ಲಿ ಏನಾರು ಒಂದು ಒಳ್ಳೇದು ಮಾಡಬೇಕು, ಇಲ್ಲಿ ವ್ಯಾಪಾರಸ್ಥರಿಗೆ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಒಂದು ಭಾವನೆ ಇದ್ದಿದ್ದರೆ ಒಂದು ಒಳ ಚರಂಡಿನ ಒಂದು ಒಂದು ಕ್ಲೀನ್ ಮಾಡೋಂಥ ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ. ನಾವು ಸುಮಾರು ಈ ಮಳೆ ಟೈಮಲ್ಲಿ ಬಂದ್ಬಿಟ್ರೆ ಈ ಚಿಕ್ಕಡಿಯಾರ್ ತಾವು ಮೇಲ್ಗಡೆ ಗೇಟಿಂದ ಬರೋಂಥ ಹರಿಯಂಥ ನೀರು ಪೂರ್ತಿ ಎಲ್ಲ ಬಂದು ಇಲ್ಲಿ ಚಿಕ್ಕಡಿಯಾರತ್ತ ಒಂದು ಗೇಟಲ್ಲಿ ತುಂಬ್ಕೋತದೆ. ಅದು ಅಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಅಂಗಡಿವರೆಗೂ ನೀರು ತುಂಬ್ಕೊಬಿಡ್ತದೆ ಅಲ್ಲಿ ಮೇಲಿಂದ ಬರೋಂಥ ನೀರು. ಅವತ್ತು ನೋಡಬೇಕು, ಒಳ್ಳೆ ಒಂದು ಸ್ವಿಮ್ಮಿಂಗ್ ಪೂಲ್ ಥರ ಆಗ್ಬಿಡ್ತದೆ ಅಲ್ಲಿ.